ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. ಇಪ್ಪತ್ತಾರು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ಮಕರ ರಾಶಿ ಸಂಜಾತರ ಎಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ಸಿದ್ಧಿ ವಿನಾಯಕ ವ್ರತ, ಈ ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ಫಲ ನಿಮಗೆ ಉಂಟಾಗಲಿ ಎಂಬುವ ಆಶಯದೊಂದಿಗೆ ಶುಭಾಶಯಗಳನ್ನು ಕೋರ್ತಾ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಮಹಾಗಣಪತಿಯ ಒಂದು ಅನುಗ್ರಹದಿಂದ ನಿರ್ವಿಘ್ನವಾದಂತಹ ಯಶಸ್ಸು ನಿಮಗೆ ಲಭ್ಯವಾಗಲಿ ಅಂತ ಬಯಸ್ತಾ ಈ ಚಂದ್ರ ಆಧಾರಿತ ರಾಶಿ ಫಲವನ್ನು ನೋಡೋಣ. ದೇಶ, ಕಾಲ, ಭೇದ, ವ್ಯಕ್ತಿ, ಕರ್ಮ, ಕುಟುಂಬ, ಈಗಿನ ಪರಿಸ್ಥಿತಿ ಮತ್ತು ನಿಮ್ಮ ಜಾತಕದ ವ್ಯವಸ್ಥೆ ಇವೆಲ್ಲವನ್ನು ಆಧರಿಸಿ ಅನೇಕ ವಿಧವಾದ ವ್ಯತ್ಯಾಸಗಳು ಖಂಡಿತವಾಗಿಯೂ ಕಂಡುಬರಬಹುದು. ಅದಕ್ಕಾಗಿ ನಿಮ್ಮ ಜಾತಕದ ಪರಿಶೀಲನೆ ಕೂಡ ಅಗತ್ಯವಿರುತ್ತದೆ. ಹಾಗೆಯೇ ನಿಮಗೆ ಅದು ಏನೇ ವ್ಯತ್ಯಾಸ ಆದರೂ ಈ ಭಾದ್ರಪದ ಮಾಸ ಅತ್ಯುತ್ತಮವಾದ ಫಲವನ್ನೇ ಕೊಡಲಿ ಎನ್ನುವ ಆಶಯವನ್ನೇ ಇಟ್ಟುಕೊಂಡು ನಿಮಗೆ ಶುಭವನ್ನು ಹಾರೈಸ್ತಾ ಈ ಒಂದು ಮಕರ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಈ ಮಕರ ರಾಶಿಯ ಅಧಿಪತಿ ಮತ್ತು ಕುಂಭ ರಾಶಿಯ ಅಧಿಪತಿ ಮೂರನೇ ಮನೆಯಲ್ಲಿ ಗೋಚರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಈ ಗೋಚಾರದಲ್ಲಿ ಕಾಣುವ ಆ ಒಂದು ಶನೇಶ್ವರನಿಗೆ ನಾಲ್ಕನೆಯ ಮನೆಯ ಮತ್ತು ಹನ್ನೊಂದನೇ ಮನೆಯ ಅಧಿಪತಿಯ ದೃಷ್ಟಿ ಇರ್ತಕ್ಕಂಥದ್ದು ಮತ್ತು ಈ ಒಂದು ಅಷ್ಟಮದಲ್ಲಿರುವಂತಹ ರವಿ ಬುಧರ ಮತ್ತು ಅಷ್ಟಮಾಧಿಪತಿಯಾದ ರವಿಯ ಒಂದು ದೃಷ್ಟಿ ಇರ್ತಕ್ಕಂಥದ್ದು ಮತ್ತು ಆರನೇ ಮನೆಯ ಅಧಿಪತಿ ಬುಧನ ದೃಷ್ಟಿಯು ಕೂಡ ಶನಿಗೆ ಇರುವಂಥದ್ದು. ಅನೇಕ ವಿಧವಾದ ಫಲಗಳನ್ನು ಮಕರ ರಾಶಿ ಹೊಂದಿದೆ. ಈ ಒಂದು ಭಾದ್ರಪದ ಮಾಸದಲ್ಲಿ ಈ ಗುರುವು ಕೂಡ ಆರನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಮೂರನೇ ಮನೆಯ ಅಧಿಪತಿಯಾಗಿ ದೈವ ಬಲವು ಆರನೇ ಮನೆಯಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಭಾದ್ರಪದ ಮಾಸದಲ್ಲಿ ನಿಮಗೆ ಶುಕ್ರನ ಉತ್ತಮ ಸ್ಥಿತಿಯಿಂದಾಗಿ ಅನೇಕ ವಿಧವಾದ ಉತ್ತಮ ಫಲ ಲಭ್ಯ. ಹಾಗಿದ್ದರೆ ಇದೆಲ್ಲ ಯಾವ ರೀತಿಯ ಫಲ? ಮಕರ ರಾಶಿಯವರು ಅತಿ ಹೆಚ್ಚಿನದಾಗಿ ಧನಾತ್ಮಕ ಚಿಂತನೆಯನ್ನು ಮಾಡಲೇಬೇಕಾದ ಅಗತ್ಯ ಈ ಭಾದ್ರಪದ ಮಾಸದಲ್ಲಿ ಇದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂತಹ ಭಗವದ್ಗೀತೆಯ ಕೃಷ್ಣನ ಒಂದು ಭಗವಂತನ ವಾಕ್ಯವನ್ನು ಅನುಸರಿಸ್ತಾ ನೀವು ಈ ಭಾದ್ರಪದ ಮಾಸವನ್ನು ಅತ್ಯಂತ ಯಶಸ್ವಿಗೊಳಿಸಿಕೊಳ್ಳಬಹುದು. ಆಗುವುದು ಏನೇ ಆಗಲಿ ಅದು ಸಂಪೂರ್ಣ ಒಳ್ಳೆಯದಕ್ಕಾಗಿ ಆಗ್ತದೆ ಮತ್ತು ಆಗಿದ್ದನ್ನೆಲ್ಲ ಭಗವಂತನಿಗೆ ಅರ್ಪಣೆ ಮಾಡ್ತೇನೆ ಎನ್ನುವಂಥದ್ದನ್ನು, ನಮ್ಮ ನಿತ್ಯದ ಕರ್ಮವನ್ನು ಕೂಡ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇರುವ ಮನೋಭಾವ ನಿಮ್ಮಲ್ಲಿ ಬಂದಲ್ಲಿ ಈ ಸಂಪೂರ್ಣವಾದಂತಹ ಆ ಉತ್ತಮ ಫಲವನ್ನು ಈ ಭಾದ್ರಪದ ಮಾಸ ನೀಡಬಲ್ಲದು. ಪೌರ್ಣಿಮೆಯು ಪೂರ್ವ ಪೂರ್ವಾಭಾದ್ರ ನಕ್ಷತ್ರದಂದು ಕುಂಭರಾಶಿಯಲ್ಲಿ ಆಗಿ ರಾಹು ಇರುವ ಸ್ಥಾನದಲ್ಲಿ ಆಗಿ ಚಂದ್ರ ರಾಹು ಯುತಿಯನ್ನು ಹೊಂದಿ ಪೂರ್ವಾಭಾದ್ರ ನಕ್ಷತ್ರದ ಪೂರ್ಣಿಮೆ ಆಗಿದ್ದರಿಂದ ಭಾದ್ರಪದ ಮಾಸವಾಗಿ ಪರಿಣಮಿಸಿ ಅಮಾವಾಸ್ಯೆಯು ಈ ಒಂದು ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡುವಂತಹ ಕನ್ಯಾ ರಾಶಿಯ ಪ್ರಾರಂಭದಲ್ಲೂ ಮತ್ತು ಈ ಒಂದು ಸಿಂಹರಾಶಿಯ ಅಂತಿಮ ಭಾಗದಲ್ಲೂ ಚಂದ್ರನ ಸ್ಥಾನವು ಅಮಾವಾಸ್ಯೆಯ ರೂಪದಲ್ಲಿ ಕಂಡುಬರುವುದರಿಂದಾಗಿ ನಿಮಗೆ ಅಷ್ಟಮ ಮತ್ತು ಭಾಗ್ಯದಲ್ಲಿ ಚಂದ್ರನು ಅಮಾವಾಸ್ಯೆಯ ಸಮೀಪದಲ್ಲಿ ಅತ್ಯುತ್ತಮ ಫಲ ಮತ್ತು ಪೌರ್ಣಿಮೆಯ ಸಮಯದಲ್ಲೂ ಅತ್ಯುತ್ತಮ ಫಲವನ್ನು ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಎಲ್ಲ ರೀತಿಯಾಗಿ ಒಂದು ಗಟ್ಟಿ ನಿಲುವನ್ನು ಪಡೆಯುವಂತಹ ಮಹಾಯೋಗ. ಆದರೆ ನಿಮ್ಮ ಜಾತಕಗಳನ್ನು ಅನುಸರಿಸಿ ನಿಮ್ಮ ಸಮಯವನ್ನು ಆಧರಿಸಿ ಅನೇಕ ವ್ಯತ್ಯಾಸಗಳು ಕಂಡುಬಂದು ಮಾನಸಿಕ ಗೊಂದಲಗಳು ಸೃಷ್ಟಿಯಾಗುವುದು, ಆರ್ಥಿಕವಾದ ಹಿನ್ನಡೆ, ಮಾನಸಿಕ ಒತ್ತಡ ಎಲ್ಲವೂ ಕೂಡ ಇದೇ ಚಂದ್ರ ರಾಹುಯುತಿಯಿಂದ ಸಿಗುವಂಥ ಲಕ್ಷಣ. ಹೆಂಡತಿಯ ಒಂದು ಜಾತಕದ ಬಲದ ಮೇಲೆ ಮದುವೆ ಆದವರಿಗೂ ಮತ್ತು ಕೆಲವರಿಗೆ ತಾಯಿಯ ಅನುಗ್ರಹದಿಂದ ಈ ಒಂದು ಒತ್ತಡದಿಂದ ಹೊರಬರಲಿಕ್ಕೆ ಸಾಧ್ಯ. ಅನೇಕರಿಗೆ ಕುಟುಂಬದಿಂದ ಅಪವಾದ ಬರುವಂತಹ ಮಹಾಯೋಗ ಕೂಡ ಕಂಡುಬರ್ತದೆ. ಆ ಒಂದು ಅಪವಾದ ಕೂಡ ಯೋಗ ಅಂತ ಹೇಳುವುದಕ್ಕೆ ಕಾರಣವೇ ಇಷ್ಟು. ಆಗುವುದೆಲ್ಲ ಒಳ್ಳೆಯದಕ್ಕೆನ್ನುವ ಮನೋಭಾವ ಬರದಿದ್ದರೆ ಅವರ ಅಪವಾದಕ್ಕೆ ನಾವು ಮತ್ತೊಂದಿಷ್ಟು ಅಪವಾದವನ್ನು ಹಾಕುವ ಹೋಗು ಹಾಕ್ತಾ ಇನ್ನೊಂದಿಷ್ಟು ದೋಷಗಳನ್ನು ಹೆಚ್ಚಿಸಿಕೊಳ್ಳುವಂತಹ ದೋಷಗಳೇ ಉಂಟಾಗ್ತವೆ. ಆದ್ದರಿಂದ ಅಪವಾದವನ್ನು ಕೂಡ ಯೋಗ ಎಂದು ಪರಿಗಣಿಸಿ ನೀವು ಕಾಲನ್ನು ಹೆಜ್ಜೆಯನ್ನು ಮುಂದೆ ಇಡ್ತಾ ಬಂದರೆ ಅತ್ಯುತ್ತಮವಾದಂತಹ ನಿಮ್ಮ ಒಂದು ಜೀವನ ಸಾರ್ಥಕ್ಯದ ಹೆಜ್ಜೆಗಳನ್ನು ಮೂಡಿಸುವಲ್ಲಿ ಯಶಸ್ವಿಯಾಗಬಲ್ಲಿರಿ. ಅಂದರೆ ನಮ್ಮ ಕಾಲಾನಂತರವೂ ಕೂಡ ನಮ್ಮ ಹೆಜ್ಜೆ ಒಂದಿಷ್ಟು ತಲೆಮಾರುಗಳವರೆಗಾದರೂ ಇರಬೇಕೆಂಬುವ ಚಿಂತನೆ ಬಂದಲ್ಲಿ ಈ ಒಂದು ಚಂದ್ರ ರಾಹು ಯುತಿ ಎನ್ನುವಂಥದ್ದು ಪೌರ್ಣಿಮೆಯಲ್ಲಿ ಅನುಷ್ಠಾನ, ನಿಮ್ಮ ಒಂದು ಅನುಷ್ಠಾನದ ಮೂಲಕ ಮಹಾ ಸಂಕಲ್ಪವನ್ನು, ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಅತ್ಯುತ್ತಮವಾದ ನಾಗಾರಾಧನೆಯನ್ನು ಮಾಡಿಕೊಂಡು ಮಾಡ್ತಾ ಬಂದರೆ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಆರಾಧನೆಯ ಕ್ರಮಗಳು ಕೂಡ ಬದಲಾಗುತ್ತೆ. ಅದರ ರೀತಿಯಲ್ಲಿ ನೀವು ಸ್ಥಿರವಾದಂತಹ ಸ್ಥಿತಿಯನ್ನು ಹೊಂದಿ ಮಾನಸಿಕವಾದ ದೃಢ ನಿರ್ಧಾರಕ್ಕೆ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಸರಿಯಾದ ಮಾರ್ಗದರ್ಶನ ಪಡೆದು ನಿಧಾನವಾಗಿ ಒಂದು ಉತ್ತಮವಾದ ನಿರ್ಧಾರಗಳನ್ನು ಭಾದ್ರಪದ ಮಾಸದಲ್ಲಿ ತೆಗೆದುಕೊಂಡರೆ ನಿಮ್ಮ ಹೆಜ್ಜೆ ಅನೇಕ ತಲೆಮಾರುಗಳವರೆಗೂ ಕೂಡ ನಿಮ್ಮ ಹೆಜ್ಜೆ ಗುರುತುಗಳು ಉಳಿಯಬಹುದು. ಅದಕ್ಕಾಗಿ ನಿಮಗೆ ಸಾಧನಾ ಯೋಗವನ್ನು ಈ ಒಂದು ಭಾದ್ರಪದ ಮಾಸ ನೀಡ್ತಾ ಇದೆ. ಇದು ಅನೇಕ ವಿಚಾರಗಳನ್ನು ಹೇಳ್ತಾ ಇದೆ, ಆದಷ್ಟನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಮೀನ ರಾಶಿಯಲ್ಲಿ ಇರತಕ್ಕಂತಹ ಶನೈಶ್ಚರ ರಾಶಿಯ ಅಧಿಪತಿಯಾದಂಥವನು ರವಿ ಬುಧ ಕುಜ ದೃಷ್ಟಿಯಿಂದಾಗಿ ಅನೇಕ ವಿಧವಾದ ಉತ್ತಮ ಫಲವನ್ನು ದುಷ್ಫಲವನ್ನು ಕೂಡ ಮಾನಸಿಕ ಒತ್ತಡವನ್ನು ಕೂಡ ಸೃಷ್ಟಿ ಮಾಡುವ ಲಕ್ಷಣಗಳು ರವಿಕೇತು ಯುತಿಯಿಂದ ಆಗುತ್ತೆ. ಆದ್ದರಿಂದ ರವಿಯ ದೃಷ್ಟಿ, ಅಷ್ಟಮಾಧಿಪತಿಯ ರವಿ ದೃಷ್ಟಿಗೆ ಶನಿಯಶ್ಚರನಿಗೆ ರಾಶಿ ಅಧಿಪತಿಗೆ ಇರುವುದರಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕಾಗತ್ತೆ. ಕುಜನ ದೃಷ್ಟಿಯು ಕೂಡ ಇರುವುದರಿಂದಾಗಿ ಶ್ರಾವಣ ಮಾಸದಲ್ಲಿ ಏನಾದರೂ ನಿಮಗೆ ರಕ್ತ ಸಂಬಂಧಿಯಾದ ಕಾಯಿಲೆ, ನರ ಸಂಬಂಧಿಯಾದ ಕಾಯಿಲೆಗಳಲ್ಲಿ ಕಾಯಿಲೆಗಳು, ಹಿಮೋಗ್ಲೋಬಿನ್ ಇತ್ಯಾದಿಗಳಲ್ಲಿ ಕಬ್ಬಿಣದ ಅಂಶಗಳ ವ್ಯತ್ಯಾಸದಲ್ಲಿ ಏನಾದರೂ ಕಂಡು ಬಂದಿದ್ದರೆ ಖಂಡಿತವಾಗಿ ಇನ್ನೂ ಕೂಡ ಔಷಧೋಪಚಾರದ ಅಗತ್ಯ ಖಂಡಿತವಾಗಿ ಇರುತ್ತದೆ. ಹಾಗೆಯೇ ಇಲ್ಲಿ ಈಶ್ವರ ಆರಾಧನೆ, ಆಂಜನೇಯ ಆರಾಧನೆ, ದುರ್ಗೆಯ ಆರಾಧನೆ ಇತ್ಯಾದಿಗಳು ನಿಮ್ಮ ಔಷಧಗಳು ಉತ್ತಮ ಫಲವನ್ನು ನೀಡುವುದಕ್ಕೆ ಕಾರಣವಾಗ್ತವೆ. ಹಾಗೆ ಆಹಾರ ಪದ್ಧತಿಯಲ್ಲೂ ಕೂಡ ಉತ್ತಮವಾದ ಆಹಾರ ಸೇವನೆ ಅಗತ್ಯ ಈ ಮಕರ ರಾಶಿಯವರಿಗೆ ಈ ಒಂದು ಭಾದ್ರಪದ ಮಾಸದಲ್ಲಿ ಮತ್ತು ವರ್ಷ ಪೂರ್ತಿ ಅದು ಒಳ್ಳೆಯದು. ಅದರಲ್ಲೂ ಇಂತಹ ಗ್ರಹ ಸ್ಥಿತಿ ಇದ್ದಾಗ ಎಚ್ಚರಿಕೆಯಿಂದ ಆಹಾರದ ಸೇವನೆ ಕೂಡ ಅನಿವಾರ್ಯ. ಹಾಗೆ ಇನ್ನು ಈ ತೃತೀಯದಲ್ಲಿ ಇರುವಂತಹ ಶನೈಶ್ಚರನಿಂದ ಅನೇಕ ವಿಧವಾದಂತಹ ಮಾತುಕತೆಗಳಲ್ಲಿ ವಿಳಂಬ ಆಗುವಂಥ ಲಕ್ಷಣಗಳಿದ್ದು ಅದಕ್ಕೂ ಕೂಡ ದುರ್ಗಿ ಮತ್ತು ಈಶ್ವರ ಆರಾಧನೆ, ಆಂಜನೇಯ ಆರಾಧನೆಗಳು ನಿಮಗೆ ಸಹಕಾರ ನೀಡಬಲ್ಲವು. ಈ ಒಂದು ಭಾದ್ರಪದ ಮಾಸದಲ್ಲಿ ರವಿ ಬುಧ ಕುಜನ ಯುತಿಯಿಂದಾಗಿ ಅವರ ದೃಷ್ಟಿಯು ತೃತೀಯಕ್ಕೆ ಇರುವುದರಿಂದಾಗಿ ರಾಶಿಯ ಅಧಿಪತಿಯ ಮೇಲೆ ಕಂಡು ಬರುವುದರಿಂದಾಗಿ ಪರಸ್ಪರ ದೃಷ್ಟಿಯುಕ್ತರಾದಂತಹ ಶನೈಶ್ಚರನು ಮತ್ತು ರವಿ ಬುಧ ಕುಜ ಇತ್ಯಾದಿ ದೃಷ್ಟಿಯುಕ್ತರಾದಂತಹ ರವಿ ಬುಧ ಕುಜರಿಂದಾಗಿ ಅತ್ಯುತ್ತಮ ಫಲ ಪಡೆಯುವುದಕ್ಕಾಗಿ ಈ ದುರ್ಗೆ ಆರಾಧನೆ, ಈಶ್ವರ ಆರಾಧನೆ, ಆಂಜನೇಯ ಆರಾಧನೆ ಅತ್ಯಂತ ಅಗತ್ಯವೂ ಕೂಡ ಆಗ್ತದೆ. ಯಾವುದೇ ಆರಾಧನೆಯನ್ನು ಮಾಡುವಾಗಲೂ ಕೂಡ ನಿಮ್ಮ ನಿಮ್ಮ ತಾಯಿ ತಂದೆಯರ ಆಶೀರ್ವಾದವಿಲ್ಲದೆ ಆ ಆರಾಧನೆ ಫಲ ಕೊಡುವುದಿಲ್ಲ. ನಿಮ್ಮ ಜಾತಕವನ್ನು ಅನುಸರಿಸಿ ಮಾಡದೇ ಇರುವಂಥ ಆರಾಧನೆ ಅನುಷ್ಠಾನಗಳು ಸಾಮಾನ್ಯವಾಗಿ ಸಂಪೂರ್ಣ ಫಲವನ್ನು ಕೊಡುವುದಿಲ್ಲ. ಸಂಪೂರ್ಣ ಫಲಕ್ಕಾಗಿ, ನಿಖರ ಫಲಕ್ಕಾಗಿ ನಿಮ್ಮ ನಿತ್ಯದ ನಡತೆಯೂ ಕೂಡ ಕಾರಣವಾಗಿ ಹೋಗುತ್ತೆ. ಹಾಗಾಗಿ ಅದಕ್ಕೆ ನಿಮ್ಮ ಅನುಷ್ಠಾನವನ್ನು ಸರಿಯಾದ ಕ್ರಮದಲ್ಲಿ ಮಾಡುವಂತಹ ಆ ಜಾತಕವನ್ನು ಆಧರಿಸಿ ಮಾಡ್ತಕ್ಕಂಥದ್ದು ಅತ್ಯುತ್ತಮ ಎಂಬುದಾಗಿ ನಮಗೆ ಗೋಚರದ ಫಲದಿಂದ ನಮಗೆ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ನಾಲ್ಕನೇ ಮನೆಯ ಅಧಿಪತಿಯಾದ ಕುಜನು ದಶಮದಿಂದ ಭಾಗ್ಯದಿಂದ ದಶಮಕ್ಕೆ ಬಂದು ನಿಮ್ಮ ಉದ್ಯೋಗವು ನಿಮಗೆ ಅತ್ಯುತ್ತಮವಾದಂತಹ ಮಾನಸಿಕವಾಗಿ ಸಮಾಧಾನ ನೀಡುವಂತಹ ಉದ್ಯೋಗ ಅವಕಾಶಗಳು ಲಭ್ಯವಾಗುವ ಲಕ್ಷಣ, ಉದ್ಯೋಗದಲ್ಲಿ ಸಂತೃಪ್ತಿ ಕಾಣುವಂತಹ ಒಂದು ಮಾಸ ಈ ಭಾದ್ರಪದ ಮಾಸ.
ಹಾಗಾಗಿ ಆ ಉದ್ಯೋಗದಲ್ಲಿ ಅತ್ಯುತ್ತಮ ಯೋಗವನ್ನು ಕೊಡ್ತಾ ಇರತಕ್ಕಂತಹ ಕುಜಗ್ರಹ ನಿಮಗೆ ಎಲ್ಲ ರೀತಿಯಿಂದ ಮಾನಸಿಕ ಸಮಾಧಾನವನ್ನು ಕೊಡುತ್ತೆ. ಈ ಸಮಾಧಾನ ಅಂದರೆ ಏನು ಎಂಬುದಾಗಿ ಈ ವಿಡಿಯೋದ ಕೊನೆಯಲ್ಲಿ ಖಂಡಿತವಾಗಿ ನೋಡಿ. ಹಾಗೆಯೇ ಯಾವ ರೀತಿಯ ಪರಿಹಾರಗಳು ಅಗತ್ಯ ಇರ್ತದೆ ಅಂತ ಗಮನಿಸಿ. ಇನ್ನು ಈ ಮಕರ ರಾಶಿಯವರಿಗೆ ಪಂಚಮದ ಅಧಿಪತಿಯಾದಂತಹ ಶುಕ್ರ ಸಪ್ತಮದಲ್ಲಿಯೂ, ದಶಮಾಧಿಪತಿಯಾದಂತಹ ಶುಕ್ರ ಈ ಒಂದು ಸಪ್ತಮದಲ್ಲಿ ಕಂಡು ಬರ್ತಕ್ಕಂಥದ್ದು. ಉದ್ಯೋಗದಲ್ಲಿ ಆರ್ಥಿಕ ಸ್ಥಿತಿಗತಿಗಳು ಮತ್ತು ಉದ್ಯೋಗ ಸ್ಥಳದಲ್ಲಿರೋರ ಜೊತೆಗೆ ವಿವಾಹ ಅಥವಾ ವಿವಾಹ ಆದವರು ಒಂದೇ ಕಡೆ ಉದ್ಯೋಗ ಮಾಡುವ ಯೋಗ, ಪ್ರೇಮಿಗಳಿಗೆ ಅತ್ಯುತ್ತಮವಾದಂತಹ ಯೋ ಸಂಗಾತಿಯ ಯೋಗ ಇತ್ಯಾದಿಗಳೆಲ್ಲವೂ ಕೂಡ ಭಾದ್ರಪದ ಮಾಸದಲ್ಲಿ ಸಿಗುವ ಯೋಗ ಇದೆ. ಹಾಗಾಗಿ ಈ ಸಪ್ತಮದಲ್ಲಿರುವಂತಹ ಪಂಚಮಾಧಿಪತಿಯ ಶುಕ್ರ ನಿಮ್ಮ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿ, ನಿಮ್ಮ ಜ್ಞಾನವನ್ನು ಹೆಚ್ಚಿಸಿ, ನಿಮ್ಮ ಜ್ಞಾನವನ್ನು ಜಗತ್ತಿಗೆ ಪರಿಚಯಿಸುವ ಸಮಾ ಸದು ಸರಿಯಾದ ಸಮಯ ಅವಕಾಶವನ್ನು ನೀಡ್ತಾ ಇದ್ದಾನೆ. ಆದರೆ ಅವಕಾಶ ವಂಚಿತವಾಗುವುದು ಗುರು ಆರನೇ ಮನೆಯಲ್ಲಿರುವುದರಿಂದಾಗಿದ್ದೆ. ಆದ್ದರಿಂದ ಸರಿಯಾದ ಮಾರ್ಗದರ್ಶನ, ಧನಾತ್ಮಕ ಚಿಂತನೆ, ನಿಸ್ವಾರ್ಥ ತ್ಯಾಗ ಇತ್ಯಾದಿಗಳ ಭಾವನೆ ನಿಮ್ಮಲ್ಲಿ ಜಾಗೃತವಾದಷ್ಟು ಶುಕ್ರನ ಉತ್ತಮ ಫಲ ಲಭ್ಯವಾಗಲಿಕ್ಕಿದೆ. ಅಂತಹ ಅವಕಾಶಗಳು ಕೂಡ ಲಭ್ಯವಾಗಲಿಕ್ಕಿದೆ, ಲಭ್ಯವಾಗಲಿ ಎಂಬುದಾಗಿ ನಾವು ಕೂಡ ಹಾರೈಸ್ತೇವೆ. ನಿಮ್ಮ ಉತ್ತಮವಾದಂತಹ ಅಧ್ಯಯನ ಯೋಗ, ನಿಮ್ಮ ಜೀವನದ ಪರಿವರ್ತನೆಯಾಗಿ ಯೋಗ್ಯ ಯೋಗ್ಯವಾದಂತಹ ಅಧ್ಯಯನ ಯೋಗ ಇವೆಲ್ಲವೂ ಕೂಡ ಈ ಶುಕ್ರನಿಂದ ಕಂಡು ಬರ್ತಾ ಇದೆ. ಆದ್ದರಿಂದ ಅನೇಕ ವಿಧದಲ್ಲಿ ನಿಮಗೆ ಪಂಚಮ ಮತ್ತು ದಶಮಾಧಿಪತಿಯ ಶುಕ್ರನ ಸಪ್ತಮತ್ವ ಮತ್ತು ಬುಧನ ಒಂದು ಯೋಗ ನಿಮಗೆ ಉದ್ಯೋಗದಲ್ಲಿ ಮತ್ತು ಕುಲದೇವತಾ ಆರಾಧನೆಯ ಫಲವನ್ನು ಅತ್ಯುತ್ತಮವಾಗಿ ನೀಡುವ ಬುಧನ ಒಂದು ಯೋಗ ನಿಮಗೆ ಕಂಡು ಬರ್ತಾ ಇದೆ. ಇನ್ನು ಮಕರ ರಾಶಿಯವರಿಗೆ ಅಷ್ಟಮದಲ್ಲಿಯೇ ರವಿ, ಶುಕ್ರ, ಬುಧ, ಕೇತು ಇವಿಷ್ಟು ಒಂದಿಷ್ಟು ಕಾಲ ಇಲ್ಲಿ ಗಮನಿಸಿ. ಈ ರವಿ, ಶುಕ್ರ, ಬುಧರ ಸ್ಥಾನಗಳು ಯಾವ್ಯಾವಾಗ ಬದಲಾಗ್ತದೆ, ಎಷ್ಟು ದಿನ ಇರ್ತದೆ ಅಂತ ನೋಡ್ತಾ ಹೋಗಿ. ರವಿಯು ಈ ಒಂದು ಸ ಬುಧವಾರ ಕೃಷ್ಣ ಪಕ್ಷ ಏಕಾದಶಿಯಂದು ಈ ರವಿ ಇಲ್ಲಿ ಬರ್ತಾನೆ, ಅಲ್ಲಿವರೆಗೂ ಕೂಡ ಇಲ್ಲೇ ಇರ್ತಾನೆ. ಅಷ್ಟಮದಲ್ಲಿ ರವಿಯಿಂದ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಕೇತುವಿನ ಯುತಿಯಿಂದ ತಂದೆಯ ಅಸಮಾಧಾನ ಇತ್ಯಾದಿಗಳು ಕಂಡು ಬರುವಂಥದ್ದು, ಪಿತೃ ವರ್ಗದ ದೋಷಗಳಿದ್ದರೆ ಅನುಭವಿಸುವಂತಹ ಯೋಗ, ಪಿತೃವರ್ಗದ ಪುಣ್ಯ ಅಂಶದ ಬದಲು ಪಾಪಾಂಶವನ್ನು ಮಾತ್ರ ಅನುಭವಿಸುವ ಯೋಗ ಇರುವುದರಿಂದ ಪಿತೃವರ್ಗದಲ್ಲಿ ಶರಣಾಗತಿಯನ್ನು ಹೊಂದಿ ಅವರಿಗೆ ಶರಣಾಗಿ ಅವರ ಕರ್ತವ್ಯಗಳನ್ನು ಮಾಡ್ತಾ ಬನ್ನಿ. ಆ ಒಂದು ದೋಷವನ್ನು ಈಶ್ವರ ಆರಾಧನೆ, ಆಂಜನೇಯ ಆರಾಧನೆ, ದೇವಿ ಆರಾಧನೆ, ಗಣಪತಿ ಆರಾಧನೆಯನ್ನು ನಿಮ್ಮ ಜಾತಕಕ್ಕೆ ತಕ್ಕಂತೆ ಮಾಡಿಕೊಂಡು ಹಾಗೆಯೇ ಆ ಪರಿಹಾರ ಮಾರ್ಗವಾಗಿ ನಿಮ್ಮ ಪಿತೃವರ್ಗವನ್ನು ನಮಿಸ್ತಾ ಬರುವುದರಿಂದ ಸುಗಮ ಮಾರ್ಗ ಈ ಭಾದ್ರಪದ ಮಾಸದಲ್ಲಿ ಉಂಟಾಗುತ್ತೆ. ದೈವ ಬಲ ಕಡಿಮೆ ಇರುವಂತಹ ಈ ಒಂದು ಮಕರ ರಾಶಿಯವರಿಗೆ ಈ ಭಾದ್ರಪದ ಮಾಸದಲ್ಲಿ ದೈವ ಬಲ ಹೆಚ್ಚಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ನೀವು ಮಾಡಲೇಬೇಕು. ಅದಕ್ಕಾಗಿ ಧನಾತ್ಮಕ ಚಿಂತನೆ ಇತ್ಯಾದಿಗಳನ್ನು ಖಂಡಿತವಾಗಿಯೂ ಮಾಡ್ತಾ ಬನ್ನಿ. ಮಕರ ರಾಶಿಯವರಿಗೆ ಭಾಗ್ಯಾಧಿಪತಿ ಅಂತ ಬುಧ ಭಾಗ್ಯದಲ್ಲಿ ಕುಜ ಅಲ್ಲಿ ಏಕಾದಶಾಧಿಪತಿಯಾದ ಕುಜ ಭಾಗ್ಯದಲ್ಲಿಯೂ, ಹಾಗೆ ರವಿಯು ಅಷ್ಟಮಾಧಿಪತಿಯಾಗಿದ್ದರೂ ಭಾಗ್ಯವನ್ನು ಪ್ರವೇಶಿಸಿ ಆ ಮೂಲಕವಾಗಿ ಚಂದ್ರನು ಕೂಡ ಸಿಂಹರಾಶಿಯನ್ನು ದಾಟಿ ಕನ್ಯಾ ರಾಶಿಗೆ ಭಾಗ್ಯಕ್ಕೆ ಬರ್ತಾ ಇರುವುದು ಮನೋಬಲವನ್ನು ವೃದ್ಧಿಸುವಂತಹ ಮಹಾಯೋಗ ಕೂಡ ಈ ಎಲ್ಲ ಗ್ರಹ ಸ್ಥಿತಿಯಿಂದ ಕೂಡ ಉಂಟಾಗ್ತಾ ಇದೆ. ಅನೇಕ ವಿಧವಾದ ಫಲವನ್ನು ಶನಿಯ ಶನೈಶ್ಚರನ ದೃಷ್ಟಿಯಿಂದ ಪೂರ್ವಜನ್ಮದಲ್ಲಿ ಮಾಡಿದ ಅನೇಕ ಪೂರ್ವ ಪುಣ್ಯ ಪಾಪಾಂಶಗಳಿಂದ, ಉದಾಹರಣೆಗೆ ಈ ಕುಜ ನಿಮಗೆ ಪೂರ್ವಜನ್ಮದ ಪುಣ್ಯಾಂಶವನ್ನು ತೋರಿಸ್ತಾ ಇರುವಂತಹ ಜಾತಕರು ನೀವಾಗಿದ್ದರೆ, ಅಂದರೆ ಕುಜನ ಉತ್ತಮ ಪ್ರಭಾವವನ್ನು ನೀವು ಹೊಂದಿದವರಾಗಿದ್ದರೆ, ಅಂದರೆ ಸಿಟ್ಟು, ಅಳು, ಬೇಸರ, ಚಿ ಅತಿಯಾದ ಚಿಂತೆಯನ್ನು ಮಾಡಿಕೊಳ್ಳದೇ ಇರುವಂತಹ ಅತಿ ಶೀಘ್ರ ಕೆಲಸಗಾರರಾಗಿ ಅತಿ ಶೀಘ್ರ ಚಿಂತನೆಯನ್ನು ಮಾಡುವಾಗಿ ಶೀಘ್ರ ಕೋಪಿಗಳಾಗದಿದ್ದಲ್ಲಿ, ಈ ಮುಂಗೋಪಿಗಳಾಗದೆ ತಾಳ್ಮೆ ಇರುವಂಥದ್ದಾಗಿ ಕೆಲಸದಲ್ಲಿ ಶೀಘ್ರತೆಯನ್ನು ತೋರಿಸುವ ಮಹಾಯೋಗವನ್ನು ಕುಜನಿಂದ ನೀವು ಪಡೆದಿದ್ದಲ್ಲಿ, ಇದು ಅತ್ಯುತ್ತಮವಾದ ಕುಲದೇವತಾ ಆರಾಧನೆಯ ಫಲದ ಜೊತೆಗೆ ಕುಜನಿಂದ ಅತ್ಯುತ್ತಮವಾದಂತಹ ಮಹಾಯೋಗವನ್ನು ನೀವು ಪಡಿತೀರಿ. ಒಮ್ಮೆ ಈ ಒಂದು ಕುಜನಿಂದಾಗಿ ಆ ಕುಜನ ದುಷ್ಪ್ರಭಾವವುಳ್ಳಂತಹ ನಿದ್ದೆಗೆಡುವಂಥದ್ದು, ಚಿಂತೆ ಮಾಡಿಕೊಳ್ಳುವಂಥದ್ದು, ಅತಿಯಾಗಿ ಒತ್ತಡವನ್ನು ತೆಗೆದುಕೊಳ್ಳುವಂಥದ್ದು, ಶೀಘ್ರ ಕೋಪವನ್ನು ಮಾಡುವಂಥದ್ದು ಮತ್ತು ಅಹಂಕಾರದಿಂದ ವರ್ತಿಸುವುದು ಇತ್ಯಾದಿಗಳೆಲ್ಲ ಏನು ಅವಗುಣಗಳಿದ್ದಾವೆ, ಇದನ್ನು ನೀವು ಕುಜನ ಮೂಲಕವಾಗಿ ಜಾಗೃತ ಮಾಡಿಕೊಳ್ತಾ ಹೋಗಿ ಶೀಘ್ರತ್ವವನ್ನು ಕೆಲಸಗಳಲ್ಲಿ ತೋರಿಸದೆ ಕೇವಲ ಮಾತಿನಲ್ಲಿ ತೋರಿಸದ ಕೆಲಸದಲ್ಲಿ ಶನಿ ತತ್ವವನ್ನು ಆಲಸ್ಯವನ್ನು ಜಾಸ್ತಿ ಮಾಡ್ತಾ ಬಂದರೆ ಶನಿಯ ದುಷ್ಫಲವನ್ನು ಕುಜನ ದುಷ್ಫಲವನ್ನು ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದಾಗಿ ಈ ಒಂದು ಗುಣಗಳು ಶೀಘ್ರತ್ವ ಎನ್ನುವಂಥದ್ದು ಕೋಪದಲ್ಲಲ್ಲದೆ ಕೆಲಸದಲ್ಲಿಯೂ ಹಾಗೂ ಆಲಸ್ಯತ್ವ ಎನ್ನುವಂಥದ್ದು ಸದಾ ನಿರ್ಮೂಲನೆಯಾಗಿ ಆ ಶನೈಶ್ಚರನ ಆಳವಾದ ಚಿಂತನೆಯನ್ನು ಜಾಗೃತ ಮಾಡ್ತಾ ಹೋದರೆ ಆಳವಾದ ಚಿಂತನೆಯ ಜೊತೆಗೆ ಶೀಘ್ರವಾದ ಕೆಲಸವನ್ನು ಮಾಡುವ ಮೂಲಕ ಶನಿ ಮತ್ತು ಕುಜರ ಅತ್ಯುತ್ತಮವಾದ ಫಲವನ್ನು ಪಡೆಯುವ ಮೂಲಕ ರವಿ ಮತ್ತು ಬುಧರ ಪೂರ್ವಜರ ಅನುಗ್ರಹ, ಪಿತೃವರ್ಗದ ಅನುಗ್ರಹದ ಅವರ ಸಂಪೂರ್ಣವಾದ ಸಹಕಾರದಿಂದ ಕುಲದೇವತಾ ಆ ಅನುಗ್ರಹದಿಂದ ಅತ್ಯುತ್ತಮವಾದ ಯೋಗವನ್ನು ನೀವು ಪಡೆಯುವುದು ನಿಮ್ಮ ನಿಮ್ಮ ಕರ್ಮಾನುಸಾರ. ಪ್ರತಿ ಒಂದು ಕರ್ಮ ಅಂದರೆ ನೀವು ಮಾಡುವ ಸಿಟ್ಟು ಒಂದು ಕರ್ಮವೇ, ಅದರೂ ತಾಳ್ಮೆಯು ತಾಳ್ಮೆಯ ಫಲವನ್ನು ಕೊಡ್ತದೆ, ಸಿಟ್ಟು ಸಿಟ್ಟಿನ ಫಲವನ್ನು ಕೊಡ್ತದೆ. ಆ ಒಂದು ಆ ಅಗತ್ಯತೆಯನ್ನು ನೀವು ಅರ್ಥ ಮಾಡಿಕೊಂಡಾಗ ಈ ಗೋಚಾರ ಫಲ ನಿಮಗೆ ಅತ್ಯುತ್ತಮವಾದಂತಹ ಭಾಗ್ಯಸ್ಥಾನದಲ್ಲಿ ನಿಂತು ನಿಮ್ಮ ತಾಳ್ಮೆಗೆ ಇದೇ ಕುಜನು ಅತ್ಯುತ್ತಮವಾದ ಕಾರ್ಯವನ್ನು ನೀಡಬಲ್ಲ, ಅತ್ಯುತ್ತಮವಾದ ಫಲವನ್ನು ನೀಡಬಲ್ಲ. ಹಾಗಾಗಿ ಆ ಕುಜನು ಆ ಏಕಾದಶಾಧಿಪತಿಯಾಗಿ ಚತುರ್ಥಾಧಿಪತಿಯಾಗಿ ದಶಮಕ್ಕೆ ಬರುವುದರಿಂದ ಉದ್ಯೋಗದಲ್ಲಿ ಆಗುವ ಪರಿವರ್ತ ಪರಿವರ್ತನೆ ಅತ್ಯಂತ ಸಂತೃಪ್ತಿಯನ್ನು ನಿಮಗೆ ನೀಡುವಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ಹಾಗೆಯೇ ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ಏಕಾದಶಾಧಿಪತಿಯಾದ ಕುಜನೇ ದ ದಶಮಕ್ಕೆ ಬರುವುದರಿಂದ ಈ ಕುಜನು ನಿಮಗೆ ನೋಡಿದಂತೆ ಕೃಷ್ಣ ಪಕ್ಷದ ಆ ಷಷ್ಠಿ ಎಂದು ತುಲಾ ರಾಶಿಯನ್ನು ಆ ಕುಜ ಪ್ರವೇಶ ಮಾಡುವುದರಿಂದ ಅತ್ಯುತ್ತಮವಾದ ಉದ್ಯೋಗ ಲಾಭ, ವೃತ್ತಿಯೋಗ, ನೀವು ಮಾಡುವ ಕೆಲಸ ಸಂಪೂರ್ಣವಾಗಿ ಸಮಯದ ಸದುಪಯೋಗದೊಂದಿಗೆ ಸಂಪೂರ್ಣ ಫಲ ಕೊಡುವ ಯೋಗ.
ದ್ವಾದಶಾಧಿಪತಿಯಾದಂತಹ ಗುರುವು ಆರನೇ ಮನೆಯಲ್ಲಿರುವುದರಿಂದ ವಿನಾಕಾರಣ ಅನೇಕ ಶತ್ರುತ್ವ ಉಂಟಾಗುವ ಲಕ್ಷಣಗಳಿದ್ದರೂ ಅದೇ ಗುರುವಿನ ದೃಷ್ಟಿ ಈ ಒಂದು ದ್ವಾದಶಕ್ಕೆ ಇರುವುದರಿಂದಲೂ ಆ ಒಂದು ಶತ್ರುತ್ವವು ತಾನಾಗಿಯೇ ನಿವಾರಣೆಯಾಗುವಂತಹ ಯೋಗ ಕೂಡ ಇಲ್ಲಿ ಈ ಒಂದು ಮಕರ ರಾಶಿಯವರಿಗೆ ಕಂಡು ಬರುತ್ತೆ. ಸಮಾಧಾನ ಮತ್ತು ಪರಿಹಾರ ಏನು ಅಂತ ನೋಡೋಣ ಬನ್ನಿ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ನಿಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಸ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೇನೆ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ. ಹೌದು, ಪರಿಹಾರವನ್ನು ಹೇಳೋದು ಸೂಕ್ತವಲ್ವೇ ಜ್ಯೋತಿಷ್ಯದಲ್ಲಿ? ಜ್ಯೋತಿಷ್ಯ ಒಂದು ಬೆಳಕು, ಜ್ಯೋತಿಷ್ಯ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, ನೂರಕ್ಕೆ ಇನ್ನೂರರಷ್ಟು ಸಾಧ್ಯ ಇಲ್ಲ.
ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಮ ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ, ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ.
ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಇದೆ, ಸಂಗ್ರಾಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಬರ್ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋ ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಏ ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾ ಒಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ. ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ. ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.